ಹೆಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾನು ಸಿಂಪಲಾಗಿ ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ನಾನಿಲ್ಲಿ 2 ಈರುಳ್ಳಿ, ದೊಡ್ಡ ದೊಡ್ಡ ಈರುಳ್ಳಿ 2 ಹೆಚ್ಕೊಂಡಿದ್ದೀನಿ. ಮತ್ತು ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಒಂದು ಮಾವಿನಕಾಯಿ, ಚಿಕ್ಕ ಮಾವಿನಕಾಯಿ ತೊಗೊಂಡಿದ್ದೀನಿ. ನಾನು ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಕೆಲವ್ರು ಗಿಳಿಮುದ್ದಿ ಮಾವಿನಕಾಯಿನಲ್ಲಿ ಮಾಡ್ತಾರೆ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನಾನು ಹುಳಿ ಫ್ಲೇವರ್ ಚೆನ್ನಾಗಿರಲಿ ಅಂತ ಹುಳಿ ಮಾವಿನಕಾಯಿನಲ್ಲಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, 2 ಥರದ ಬೇಳೆ ಮತ್ತು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಓಕೆ, ಬನ್ನಿ ಹೇಗೆ ಮಾಡೋದು ನೋಡೋಣ. ಫಸ್ಟ್ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಸುಮಾರು 50 to 75 ml ಎಣ್ಣೆ ಬಿಸಿ ಆಗ್ತಿದೆ. ಇದಕ್ಕೆ ಸಾಸಿವೆ, ಸಾಸಿವೆ ಚಿಟ್ಪಟ್ ಅಂತ ಇದೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಇದು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕೋತಾ ಇದ್ದೀನಿ. ಈ ಸ್ಟೇಜಲ್ಲಿ ಸ್ವಲ್ಪ ಟೇಬಲ್ ಸಾಲ್ಟ್ ಹಾಕೊಳ್ಳಿ. ಆನಿಯನ್ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ಅಂತ.
ತಂಗಾಳಿಯಿಂದ ಹೊಂದಿದೊಂದು ಚೀಟಿ ಇದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ.
ಈರುಳ್ಳಿ ಸ್ವಲ್ಪ ಕೆಂಪಾಗಿದೆ. ಈಗ ಮಾವಿನಕಾಯಿ ತುರಿನ ಹಾಕ್ತಾ ಇದ್ದೀನಿ.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ ನೀ ತಾನೆ ನನ್ನ
ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಇದು ತುಂಬಾ ಬಾಡಿಸ್ಕೋಬೇಕು ಅಂತೇನಿಲ್ಲ.
ಇದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ನೋಡಿ, ಇಷ್ಟು ಬಾಡಿಸ್ಕೊಂಡ್ರೆ ಸಾಕು, ಇಲ್ಲಾಂದರೆ ಫ್ಲೇವರ್ ಚೆನ್ನಾಗಿರಲ್ಲ. ಇಷ್ಟು ಮಾಡುವಾಗಲೇ ನಿಮ್ಗೆ ಅರೋಮ ಗೊತ್ತಾಗುತ್ತೆ. ನೋಡಿ, ಇಷ್ಟಾದಮೇಲೆ ಸ್ಟವ್ ಆಫ್ ಮಾಡಿ. ಈಗ ಇದಕ್ಕೆ ರೈಸ್ ಹಾಕೊಳ್ಳಿ.
ವಿರಹವುಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
ರೈಸ್ ಈ ಥರನೇ ಮಿಕ್ಸ್ ಮಾಡಿ. ಮತ್ತು ಕಲ್ಸೋದಿಕ್ಕೆ ಹೋಗಬೇಡಿ, ಈ ಥರ ಎಲ್ಲ ಕಲ್ಸೋಕ್ಕೆ ಹೋಗಬೇಡಿ. ಈ ಥರ ಮಾಡಿನೇ ಮಿಕ್ಸ್ ಮಾಡಿ, ಇಲ್ಲಾಂದರೆ ಉದುರುದ್ರಾಗ ಬರೋದಿಲ್ಲ.
ನಿನ್ನ ನಾಳೆಗಳೆಲ್ಲ
ನಿಮಗೆ ಸಾಲ್ಟ್ ಬೇಕನ್ಸಿದ್ರೆ ಈ ಸ್ಟೇಜ್ ಎಷ್ಟು ಬೇಕಷ್ಟು ಮೀಡಿಯಮಾಗಿ ಸಾಲ್ಟ್ ಹಾಕೊಳ್ಳಿ. ನಾನು ಬರೀ ಆನಿಯನ್ ಬಾಯ್ಲ್ ಆಗೋದಕ್ಕೆ, ಆನಿಯನ್ ಕುಕ್ ಆಗೋದಕ್ಕೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕಿದೆ. ಈ ಥರನೇ ಮಿಕ್ಸ್ ಮಾಡಿ.
ನಿನ್ನ ಮನಸ್ಸು ನಿನ್ನ ಮನಸ್ಸಿಗಾಗಿ
ಹಿಂಗೆ ಮಾಡಿದ್ರೇ ಮಿಕ್ಸ್ ಆಗುತ್ತೆ.
ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಉಳಿದಿದೆ.
ನೋಡಿ, ಕಲರ್ಫುಲ್ಲಾಗಿ ಬಂದಿದೆ. ಕೆಲವರು ಕೈನಲ್ಲಿ ಕಲಿಸ್ತಾರೆ, ಕೈಯಲ್ಲಿ ಕಲಸೋ ಅವಶ್ಯಕತೆನೇ ಬರಲ್ಲ ಈ ಥರ ಕಲಿಸಿದ್ರೆ.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ ನೀ ತಾನೇ ನನ್ನ ಜೀವ ಎಂದು ಕಂಡ ಕನಸು ನಿನ್ನ ಮನಸ್ಸು ನಿನ್ನ ಮನಸ್ಸಿಗಾಗಿ ಸೋದೆ.
ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. Thank you all for watching my video. Please like, share, comment and subscribe my YouTube channel Mom with Bebo. Once again, thank you all. Take care. Bye bye.